ಇನ್ನು ಸಿಎಂ ಸಿದ್ದರಾಮಯ್ಯ ಕಳೆದ ಒಂದು ತಿಂಗಳಿನಿಂದ ಈ ಮಂಡಿ ನೋವಿನಿಂದ ಬಳಲ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ವಿಧಾನಸೌಧಕ್ಕೂ ಇವತ್ತೂ ಕೂಡ ಅವರು ವೀಲ್ ಚೇರ್ನಲ್ಲೇ ಆಗಮಿಸಿದ್ರು. ಈ ಮಧ್ಯೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮುಖ್ಯಮಂತ್ರಿಗಳನ್ನ ಟೀಕಿಸುವ ಭರದಲ್ಲಿ ಒಂದು ಎಡವಟ್ಟು ಮಾಡಿಕೊಂಡ್ರು. ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿ ಅವ್ರು ಮಾಡಿರುವಂತಹ ಟೀಕೆ, ಅವ್ರು ಪ್ರಸ್ತಾಪ ಮಾಡಿರುವಂತಹ ವಿಚಾರ ಅದೆಷ್ಟು ಸರಿ ಅನ್ನೋ ಪ್ರಶ್ನೆ ಹುಟ್ಟಾಕ್ತು.
ನಮ್ಮ ಜನರಿಗೆ ಅನ್ಯಾಯ ಮಾಡಿ ನೀವು ಓಡಾಡಕ್ ಹೋದ್ರಲ್ಲ, ಅದಕ್ಕೇನೆ ಈಗ ನೀವು ಕುಂಟ್ತಾ ಇರೋದು. ವೀಲ್ ಚೇರ್ ಬಂದಿದೆ ಈಗ, ವೀಲ್ ಚೇರ್ ಹೋಗಿ ಬೇರೆ ಚೇರ್ ಬರ್ತದ ಆಮೇಲೆ.
ಸಿಎಂ ಸಿದ್ದರಾಮಯ್ಯ ಎಪ್ಪತ್ತಾರು ವರ್ಷ ಆದ್ರೂ ಪಕ್ಷದ ಚಟುವಟಿಕೆ, ಓಡಾಟ ಅಂತ ಬಂದ್ರೆ ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಆದ್ರೆ ಒಂದು ತಿಂಗಳಿನಿಂದ ಮಂಡಿ ನೋವಿನಿಂದಾಗಿ ವೀಲ್ ಚೇರ್ ನಲ್ಲಿ ಓಡಾಡ್ತಿದ್ದಾರೆ. ಆದ್ರೆ ಛಲವಾದಿ ನಾರಾಯಣಸ್ವಾಮಿ ಸಿಎಂ ಸಿದ್ದರಾಮಯ್ಯನವರನ್ನ ಟೀಕಿಸೋ ಭರದಲ್ಲಿ ನಾಲ್ಗೆ ಹರಿಬಿಟ್ಟಿದ್ದಾರೆ. ಬಡವರ ಹಣ ನುಂಗಿರೋದಕ್ಕೆ ಸಿಎಂಗೆ ಈ ಪರಿಸ್ಥಿತಿ. ಸಿಎಂ ಟೀಕಿಸೋ ಭರದಲ್ಲಿ ನಾಲ್ಗೆ ಹರಿಬಿಟ್ಟ ಛಲವಾದಿ, ನಮ್ಮ ಜನರಿಗೆ ಅನ್ಯಾಯ ಮಾಡಿರೋದಕ್ಕೆ ನೀವು ಕುಂಟ್ತಾ ಇರೋದು. ಇದೀಗ ವೀಲ್ ಚೇರ್ ಬಂದಿದೆ, ಮುಂದೆ ಬೇರೆ ಚೇರ್ ಬರುತ್ತೆ ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ನಮ್ಮ ಜನರಿಗೆ ಅನ್ಯಾಯ ಮಾಡಿ ನೀವು ಓಡಾಡಕ್ ಹೋದ್ರಲ್ಲ, ಅದಕ್ಕೇನೆ ಈಗ ನೀವು ಕುಂಟ್ತಾ ಇರೋದು. ವೀಲ್ ಚೇರ್ ಬಂದಿದೆ ಈಗ, ನಮ್ಮ ಜನರಿಗೆ ಅನ್ಯಾಯ ಮಾಡಿದ್ರೆ ಯಾವ ಚೇರ್ ಬರೋದು? ವೀಲ್ ಚೇರ್ ಹೋಗಿ ಬೇರೆ ಚೇರ್ ಬರ್ತದ ಆಮೇಲೆ. ನಮ್ಮವ್ರಿಗೆ ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ. ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಬಡವರ ಹಣ ನುಂಗಿದ್ರಲ್ಲ ನೀವು, ಆ ನುಂಗಿದ್ದಕ್ಕೆ ನಿಮ್ಮ ಗಂಟ್ಲು ಸರಿ ಇಲ್ಲ, ಈಗ ಗಂಟ್ಲಲ್ಲಿ ಸಿಕ್ಕಾಕೊಂಡಿದೆ.
ಛಲವಾದಿ ನಾರಾಯಣಸ್ವಾಮಿ ಮಾತಿಗೆ ಕಾಂಗ್ರೆಸ್ ನಾಯಕರ ಆಕ್ರೋಶ. ಮಾನವೀಯತೆ ಇಲ್ಲದೆ ಇದ್ದೋರು ಹೀಗ್ ಮಾತನಾಡೋದು ಅಂತ ಕಾಂಗ್ರೆಸ್ ಸಚಿವರು ಆಕ್ರೋಶ ಹೊರಹಾಕಿದ್ದಾರೆ.
ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷ ನಾಯಕರು ಒಬ್ಬರು ಮುಖ್ಯಮಂತ್ರಿ ಬಗ್ಗೆ ಈ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಅವರ ಕೆಳಮಟ್ಟದ ಆಲೋಚನೆಗಳು ಏನು ಹೇಳ್ಬೇಕಿಂತವ್ರಿಗೆಲ್ಲ ನಾವು ಯಾವ ರೀತಿ ಮಾತಾಡಬೇಕು ಅಂತ ಹೇಳ್ಕೊಡ್ಬೇಕಾ ವಿರೋಧ ಪಕ್ಷ ನಾಯಕರಿಗೆ? ನಾರಾಯಣ ಸ್ವಾಮಿ ಅವರು ಈ ರೀತಿ ಮಾತಾಡಿರ್ತಕ್ಕಂಥದ್ದು ಅದು ಅತ್ಯಂತ ಖಂಡನೀಯವಾದಂಥ ಮಾತು, ಅಷ್ಟು ಹೇಳ್ಬೋದು. ಅವರು ಅದನ್ನು ತಿಳ್ಕೊಂಡು ಅದನ್ನು ನಾನು ಮಾತಾಡೋದು ಸರಿ ಇಲ್ಲ ಅಂತ ಅವರು ಹೇಳ್ಕೊಂಡು ಒಪ್ ಒಪ್ಕೊಂಡ್ರೆ ಅವ್ರಿಗೆ ಒಳ್ಳೇದು.
ಮಾನವೀಯತೆನೇ ಇಲ್ಲದೆ ಇರೋರಿಗೆ ಏನು ಮಾಡ್ತೀರಿ? ಮಾನವೀಯತೆ ಇಲ್ಲದೆ ಇರತಕ್ಕಂಥ ಮಾತುಗಳು ತಾನೇ ಇದು. ಹೋರಾಟ ಮಾಡಬೇಕು, ಕೇಳಬೇಕು. ಹೋರಾಟದಿಂದನೇ ಎಲ್ಲ ನಮಗೆ ಫ್ರೀಡಮ್ ಸಿಕ್ಕಿದೆ. ಹಂಗೆ ಪುಕ್ಷಟೆ ಸಿಗ್ತಾ, ಯಾವೊಂದು ಕೈ ಕಾಲು ಮುರಿದ ಸಿಗ್ತಾ? ಏನು ಮಾತಾಡ್ತಾ ಇದ್ದೀರಾ?
ಮುಂದಿನ ಚುನಾವಣೆಗೆ ಈಗೇನು ಇಬ್ಬರು ಸೇರಿ ಎಂಬತ್ತಿದ್ದಾರೆ, ಅರವತ್ತಕ್ಕೆ ಇಳಿಬೇಕಾಗುತ್ತೆ. ದಯಮಾಡಿ ಇಬ್ಬರುವೇ ಇಬ್ಬರು ಸೇರಿ ಅರವತ್ತಕ್ಕೆ ಇಳಿಬೇಕಾಗುತ್ತೆ. ದಯಮಾಡಿ ಈ ಥರದ ಟೀಕೆ ಟಿಪ್ಪಣಿ, ಸಿದ್ದರಾಮಯ್ಯನವರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿದ ತಕ್ಷಣ ನಾವು ಲೀಡರ್ ಆಗಿಬಿಟ್ಟು ಅಂತ ಅಂದರೆ ಅದು ಅವರ ಭ್ರಮೆ.
ಹುಲಿ ಯಾವತ್ತಿದ್ರೂ ಹುಲಿನೇ ಎಂದ ಎಂಎಲ್ಸಿ ಉಮಾಶ್ರೀ. ಸಿಎಂ ಬಗ್ಗೆ ಛಲವಾದಿ ಮಾತಿಗೆ ಆಕ್ರೋಶ ಹೊರಹಾಕಿದ ಎಂಎಲ್ಸಿ ಉಮಾಶ್ರೀ, ಹುಲಿ ಯಾವತ್ತಿದ್ರೂ ಹುಲಿನೇ, ಕೆಳಸ್ತರದ ಮನಸ್ಥಿತಿ ಸರಿಯಲ್ಲ ಅಂದ್ರು.
ಈ ಥರ ಮಾತಾಡಿದ್ರೆ ನಮ್ಗೆ ಅವ್ರ ಮೇಲಿರೋ ಗೌರವ ಕೂಡ ತುಂಬಾ ಕಡಿಮೆ ಆಗುತ್ತೆ. ಜನ ನೋಡ್ತಾ ಇದ್ದಾರೆ, ರಾಜ್ಯದ ಜನ ನೋಡ್ತಾ ಇದ್ದಾರೆ. ಹೀಗೆ ಮಾತಾಡಿ ಮಾತಾಡಿನೇ ಬಿಟ್ಟಿದ್ರು ಕೂಡ ಸಿದ್ದರಾಮಯ್ಯನ ಏನೂ ಮಾಡೋಕ್ಕಾಗ್ಲಿಲ್ಲ ಇವರು. ಮುಂದೆಯೂ ಏನೂ ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರೇ, ಹುಲಿ ಯಾವತ್ತಿದ್ರು ಹುಲಿನೇ. ಅವ್ರಿಗೆ ಮನುಷ್ಯತ್ವ ಅಂತಿದ್ರೆ ಸಾರಿ ಕೇಳಬೇಕು. ಅವ್ರು ಸಾರಿ ಕೇಳಲಿಲ್ಲ ಅಂದ್ರೆ ಅವ್ರಿಗೆ ಮನುಷ್ಯತ್ವ ಇಲ್ಲ ಅಂತ ಅರ್ಥ ಆಗುತ್ತೆ.
ಅದೇನೇ ಹೇಳಿ, ಮಂಡಿ ನೋವಿನಿಂದ ಬಳಲ್ತಾ ಇರುವ ಸಿದ್ದರಾಮಯ್ಯನವರನ್ನ ಟೀಕಿಸೋ ಭರದಲ್ಲಿ ಜನರಿಗೆ ಅನ್ಯಾಯ ಮಾಡಿದ್ದಕ್ಕೆ ಹೀಗಾಗಿರೋದು ಅಂತ ಛಲವಾದಿ ಹೇಳಿಕೆಗೆ ಕಾಂಗ್ರೆಸ್ ಪಾಳೆಯದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. ನಾರಾಯಣಸ್ವಾಮಿ ಕ್ಷಮೆ ಕೇಳಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ. Bureau report, T V nine.